ನಾಗರಾಜ್ ಅಂತ ಹೇಳ್ಬಿಟ್ಟು ಕೆ ಬಿ ಹೊಸಳ್ಳಿ. ಈ ನಮ್ಮ ಗ್ರಾಮದಲ್ಲಿ ಅಕ್ರಮ ಕಲ್ಲುಗಣಿಗಾರಿಕೆ ಏನು ನಡೀತಾ ಇತ್ತು, ಅದ್ರ ಸಲುವಾಗಿ ಮೂರು ತಿಂಗಳ ಹಿಂದ್ಗಡೆ ಪೊಲೀಸವರು ಶಾಮೀಲಾಗಿ ಅಕ್ರಮ ಕಲ್ಲುಗಣಿಗಾರಿಕೆಯನ್ನು ಮಾಲೀಕರು ಮತ್ತು ಮೈನ್ಸ್ ಅಂಡ್ ಜಿಯಾಲಜಿಸ್ಟ್ ಅವರು ಈ ಮೂರು ಜನನ ಸೇರಿಕೊಂಡು ಈ ಜನಗಳಲ್ಲಿ ಅಕ್ರಮ ಕಲ್ಲುಗಣಿಗಾರಿಕೆಯನ್ನು ಮಾಡಿ ಪ್ರಾಣ ಬೆದರಿಕೆಗಳು ಹಾಕ್ಕೊಂಡು ಕೇಸ್ಗಳು ಹಾಕ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಅರ್ಜಿಯನ್ನು ಕೊಟ್ಟಿದ್ದೆ ಮೊನ್ನೆ ಎಸ್ ಪಿ ಸಾಹೇಬ್ರವ್ರಿಗೆ. ಆ ನನ್ನ ಅರ್ಜಿನ ಪುರಸ್ಕರಿಸಿ ಅವರು ಈ ದಿವಸ ನಮ್ಮ ಕ್ವಾರಿಗೆ ಸ್ಥಳ ಮಾ ಸ್ಥಳ ಸ್ಥಳ ಪರಿಶೀಲನೆ ಮಾಡೋ ಸಲುವಾಗಿ ಬಂದಿದ್ದಾರೆ. ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ಮೂರು ದಿವಸಗಳಲ್ಲಿ ನಿಮ್ಗೆ ಏನಾಯ್ತೋ ವರದಿ ಕೊಡ್ತೀವಿ. ಆ ವರದಿ ಕೊಡೋ ತನಕ ಕೂಡ ಕ್ವಾರಿ ಒಳಗಡೆ ಮಾಲೀಕರಾಗಲಿ ರೈತರಾಗಲಿ ಯಾರು ಕ್ವಾರಿ ಒಳಗಡೆ ಹೋಗ್ಬೇಡ ಅಂತ ಹೇಳಿದ್ದಾರೆ. ಶಾಂತಿಯುತವಾಗಿ ಇರ್ಬೇಕಂತ ಹೇಳ್ಬಿಟ್ಟು ಆ ಸಲುವಾಗಿ ನಾವು ರೈತರು ಏನಿದಾರೋ ನಮ್ಮ ಜಮೀನುಗಳಲ್ಲಿ ಮಳೆ ಬಿದ್ದಿದೆ, ಬೆಳೆ ಆಗ್ತೈತೆ ಈಗ, ಹಂಗಾಗಿ ನಾವು ಉಳುಮೆ ಮಾಡ್ಕೊಬೇಕು. ರೈತರ ಜಮೀನುಗಳಾಗಿ ಇದ್ದೇ ಇರ್ತೀವಿ ನಾವು. ಕ್ವಾರಿ ಅವ್ರು ಏನಾದರೂ ಬಂದು ನಮ್ಮ ಮೇಲೆ ಕೇಸ್ಗಳು ಹಾಕಿದ್ರಾಗಿನ ನೇರ ಕಾರಣ ಈ ಹಿಂದ್ಗಡೆ ಏನಿದಾರೋ ಈ ಮಾಲೀಕರೇ ಸು ಮಾಲೀಕರ ಮೇಲೆ ನೇರ ಕಾರಣ ಆಗ್ತಾರೆ. ನಾವು ಜ ರೈತರು ಏನಿದ್ರು ನಾವು ಜಮೀನುಗಳಾಗಿರ್ತೀವಿ, ಅವ್ರ ಕ್ವಾರಿಯಲ್ಲಂತೂ ನಾವು ಹೋಗೋದಿಲ್ಲ. ಹಂಗಾಗಿ ಮೊನ್ನೆ ಎಸ್ ಪಿ ಸಾಹೇಬರು ಇವತ್ತಿನ ದಿವಸ ಏನು ಈ ಕಲ್ಲು ಗಣಿಗಾರಿಕೆಯನ್ನು ಪರಿಶೀಲನೆ ಮಾಡಕ್ಕೆ ಬಂದಿದ್ದೀರೋ ತಾವು ಪರಿಗಣನೆಗೆ ತೊಗೊಬೇಕು. ಈ ಬೈಯಣ್ಣವ್ರು ಹೇಳ್ತಿದ್ದಾರೆ ಈಗ ಕೇಸ್ಗಳು ಹಾಕ್ಸ್ತೀನಿ ನಾನು ಅಂತ ಹೇಳ್ಬಿಟ್ಟು, ಅವ್ರು ಬಲಿಷ್ಠರಿದ್ದಾರೆ, ಅವ್ರು ಕೇಸ್ಗಳು ಹಾಕ್ಸ್ಲಿ. ನೀವು ರೈತರಿದ್ದೀರಿ, ಕೂಲಿ ಕಾರ್ಮಿಕರಿದ್ದೀರಿ, ಇಲ್ಲಿ ನಮ್ಮನ್ನೆಲ್ಲರನ್ನೂ ಪರಿಗಣನೆಗೆ ತಗೊಂಡು ಈ ಬೈಯಣ್ಣವರು ಮತ್ತು ಈ ಮಾಲೀಕರು ಏನಿದಾರೋ ಇವ್ರ ಮೇಲೇನು ಕಾನೂನಿನ ಕ್ರಮ ಕೈಗೊಳ್ಬೇಕು, ನಮ್ಮ ಗ್ರಾಮಸ್ಥರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ತಮ್ಮ ವರದಿ ಮುಖಾಂತರ ಬೇಡ್ಕೊಳ್ತಿದ್ದೀನಿ.
ಅದೇ
ಗೌಡರು ಇದ್ದಾರೆ ಇವರು. ಇವ್ರು ನಂದೀಶ್ ಗೌಡರು ಕೆರೆಯಲ್ಲಿ ಮಾಡಿ ಸುಮಾರು ಮೂವತ್ತು ಕೋಟಿ ರೂಪಾಯಿ ಮಾಡಿದ್ದಾರೆ. ಮೂವತ್ತು ಕೋಟಿ ರೂಪಾಯಿ ಕೆರೆನಲ್ಲಿ ಮಾಡಿದ್ದಾರೆ.
ಐನೂರು ಕೋಟಿ ರೂಪಾಯಿ ಅಂತ ಹೇಳಪ್ಪ, ಮೂವತ್ತು ಕೋಟಿ
ಹಂಗಾಗಿ ಆ ಮೂವತ್ತು ಕೋಟಿ ರೂಪಾಯಿಲನ್ನು ಮಾಡ್ಕೊಂಡು ಇವತ್ತು ಶ್ರೀಮಂತರಾಗಿದ್ದಾರೆ, ಅವತ್ತು ಶ್ರೀಮಂತರೇನಿಲ್ಲ. ಇವತ್ತು ಇಲ್ಲಿ ನಮ್ಮೂರ ಹತ್ರ ಬಂದ್ಬಿಟ್ಟು ಕೆರೆನಲ್ಲಿ ಮಾಡ್ಕೊಂಡು ಮೂರು ಕೋಟಿ ರೂಪಾಯಿ ಮೂವತ್ತು ಕೋಟಿ ರೂಪಾಯಿ ಏನು ಮಾಡ್ಕೊಂಡಿದ್ದಾರೋ ಆ ಒಂದು ವಿಚಾರದಲ್ಲಿ ಇವತ್ತಿನ ದಿವಸ ಬಲಿಷ್ಠವಾಗಿ ಇದ್ಕೊಂಡು ನಮ್ಮನ್ನು ಎದುರಿಸ್ತಿದ್ದಾರೆ. ನಾವು ಎದುರೋ ಪರಿಸ್ಥಿತಿಯಲ್ಲಿ ಯಾರೂ ಇಲ್ಲ ಇಲ್ಲಿ. ಏನೋ ಹೌದು, ನಾನು ದುಡ್ಡು ತಗೊಂಡಿರೋ ವಿಚಾರದಲ್ಲಿ ನನ್ನ ನಾನು ನಿನ್ನ ಮೇಲೆ ಮೂರು ವರ್ಷ ನಾನು ಇದೇ ನಂದೀಶ್ ಗೌಡ ಇದೇ ನಂದೀಶ್ ಗೌಡ್ರ ಮೇಲೆ ಇದೇ ಬಯಣ್ಣ ಮೇಲೆ ಇರೋ ಇದೇ ನಂದೀಶ್ ಗೌಡ್ರ ಮೇಲೆ ಇದೇ ಬಯಣ್ಣ ಮೇಲೆ ಮೂರು ವರ್ಷ ಕೇಸ್ ನಡೆಸಿದ್ದೀನಿ.
ಅಲ್ಲಪ್ಪ, ನೀನ್ ದುಡ್ಡು ತಗೊಂಡಿರೋದಲ್ಲಪ್ಪ. ಏನಪ್ಪ ರವಿ, ಕೊಡ್ಸಿದ್ದಿಲ್ಲಪ್ಪ?
ನನ್ನ ಜಮೀನಾಗ ಕಲ್ಲು ಬೀಳ್ತೈತೆ, ಮತ್ತೆ ನನ್ನ ಮನೆ ಶಿಥಿಲಗೊಂಡೈತೆ, ಇವ್ರು ಮಾಡೋ ಬ್ಲಾಸ್ಟಿಂಗ್ ಅಂತ ಹೇಳ್ಬಿಟ್ಟು. ಆಮೇಲೆ ಆ ಒಂದು ಸಲ ಆ ಕೇಸ್ ಸಲುವಾಗಿ ಬಂದ್ಬಿಟ್ಟು ಪೇಪರಲ್ಲಿ ಬರ್ಕೊಂಡಿದ್ದಾರೆ, ನಿನ್ನ ಮನೆ ಏನು ಗೋಡೆ ಬಿದ್ದಿದ್ಯೋ, ನಿನ್ನ ಮನೆ ಏನು ಬಿರುಕು ಬಿಟ್ಟಿದ್ಯೋ ಅದು ನವೀಕರಣ ಕೊಡಿಸೋ ಸಲುವಾಗಿ ನಾವು ನಿನಗೆ ಒಂದು ಲಕ್ಷ ರೂಪಾಯಿ ಪರಿಹಾರನ ಕೊಡ್ತಾ ಇದ್ವಿ ಅಂತ ಹೇಳ್ಬಿಟ್ಟು ನನ್ಗೆ ಪರಿಹಾರ ಕೊಟ್ಟಿದ್ದಾರೆ. ಆ ಪರಿಹಾರ ಕೊಟ್ಟಿರೋ ಅಮಣಕ್ಕ ಅದು ನವೀಕರಣ ಏನು ಮಾಡಿದ್ದೀನೋ ಆ ಮನೆ ಇವಾಗ ಬಿದ್ದೋಗ್ಬಿಟ್ಟಿದೆ. ಬೇಕಾದ್ರೆ ನೀವು ಇವಾಗ ಬಂದು ಪರಿಶೀಲನೆ ಮಾಡ್ಬೋದು.
ಸಿಮೆಂಟ್ ಹಾಕಿರ್ಬೇಕಲ್ಲ ಅದಕ್ಕೆ.
ಅಲ್ಲ ಸಿಮೆಂಟ್ ಅಲ್ಲ ಇವರು ಅಲ್ಲ, ನಮ್ಗೇನೋ ನಮ್ಗೇನೋ ಗೋಡೆಗಳು ನವೀಕರಣ ಮಾಡ್ಕೊಂಡ ಸಲುವಾಗಿ ಒಂದ್ ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಅನ್ನೋ ವಿಚಾರಕ್ಕೆ ಇವ್ರು ಇನ್ನೂ ಬ್ಲಾಸ್ಟಿಂಗ್ ಜೋರಾಗಿ ಮಾಡಿದ್ರು. ಬೋರ್ ಗಾಡಿಗಳು ತಂದು ಹಾಕೋದಲ್ಲಿ ಇಪ್ಪತ್ತೈದು ಅಡಿ ಆಳ ಮಾಡ್ಬಿಟ್ಟು ಬೋರ್ ಗಾಡಿಗಳು ಬ್ಲಾಸ್ಟ್ ಮಾಡಿದ್ರು, ನಮ್ಮ ಮನೆ ಬಿದ್ದೋಗ್ತದೆ ಅದು. ಹಂಗಾಗಿ ಇವಾಗ ಬೇಕಾದ್ರೆ ಪರಿಶೀಲನೆ ಮಾಡಿ ತಾವು.
ಮುನ್ನೂರೈವತ್ತು ಅಡಿ ಆಳ ಇಳಿದೈತಿ. ನಿಮ್ಮ ಮನೆನೇ ಬಿದ್ದೋಗ್ತಾ ಇದೆಯಾ, ಬೇರೆ ಪಕ್ಕಗಳ ಮನೆ?
ಎಲ್ಲ ಗ್ರಾಮಸ್ಥರೆಲ್ಲ ಮನೆಗಳು ಬಿದ್ದೋಗಿದೆ.
ಹಾ.
ಹಾ, ಆಮೇಲೆ ಒಂದ್ ಆರ್ ತಿಂಗಳ ಹಿಂದ್ಗಡೆ ಇದೇ ಕ್ವಾರಿನಲ್ಲಿ ಕಲ್ಲು ಬಿದ್ದು ಅತಿ ಯಥೇಚ್ಛವಾಗಿ ಬ್ಲಾಸ್ಟಿಂಗ್ ಅನ್ನು ಮಾಡಿ ಕಲ್ಲು ಬಿದ್ದು ಇಬ್ಬರು ಸಾವನ್ನಪ್ಪಿದ್ದಾರೆ. ಜಿಲ್ಲಾಡಳಿತ ಗಮನಕ್ಕಿದೆ ಇದು. ಹಂಗಿದ್ರು ಸಹ ಕಣ್ಣು ಮುಚ್ಚಲ್ಲಿ ಆಟ ಆಡ್ಕೊಂಡು ಇವರು ಈ ಅಧಿಕಾರಿಗಳನ್ನ ಕೇಳ್ಕೊಂಡು ಇವರು ಅಧಿಕಾರಿಗಳ ಮುಖಾಂತರ ಇವರು ಈ ಕಲ್ಲುಗಣಿಗಾರಿಕೆಯನ್ನು ಮಾಡ್ತಾ ಇದ್ದಾರೆ ಇವರು. ಹಂಗಾಗಿ ಈಗಲಾದ್ರೂ ಇವ್ರ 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 ಪ್ರಾಬಲ್ಯನ, ಇವ್ರ ಬಲಾಢ್ಯನ ಮೊಟಕುಗೊಳಿಸ್ಬೇಕಂತ ಹೇಳಿದ್ರೆ ಜಿಲ್ಲಾಡಳಿತ ಇವಾಗಾದ್ರೂ ತಲೆ ಎತ್ಬಿಟ್ಟು ಕ್ವಾರಿ ಕಡೆ ನೋಡ್ಬೇಕು, ನಮ್ ಜನಗಳಿಗೆ ರಕ್ಷಣೆ ಕೊಡ್ಬೇಕು.